ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಮಸ್ಕನಹಳ್ಳಿ ಗ್ರಾಮದಲ್ಲಿ ಒಂದು 15 ದಿವಸದಿಂದ ಒಂದು ಆಕಳಿಗೆ ಏನದು ಚಿರತೆ ದಾಳಿ ಮಾಡಿ ಎಳೆದೊಯ್ದು ತಿಂದಿರ್ತಕ್ಕಂಥದ್ದು. ಗ್ರಾಮಸ್ಥರು ನಮಗೆ ಭೇಟಿ ನೀಡಿದಾಗ ಗ್ರಾಮಸ್ಥರಲ್ಲಿ ಹೋಗಿ ಅಲ್ಲೆಲ್ಲ ಪ್ರತಿಭಟನೆ ಮಾಡಿದಾಗ ಅಧಿಕಾರಿಗಳೆಲ್ಲ ಎಚ್ಚೆತ್ತುಕೊಂಡು ಅಲ್ಲಿ ಒಂದು ಬೋನ್ ಇಟ್ಟುಕೇಸಿ ಅದನ್ನು ಪತ್ತೆ ಹಚ್ತಕ್ಕಂಥ ಪ್ರಯತ್ನ ಮಾಡಿದರು. ಆದರೆ 4 ದಿವಸ ಹಿಂದ್ಗಡೆನೆ ಮುಂಡ್ರಿಗಿ ಮುಂಭಾಗದಲ್ಲಿ ಬರ್ತಾ ಅಶೋಕ್ ನಗರದಲ್ಲಿರ್ತಕ್ಕಂಥ ಜಮೀನಿನಲ್ಲಿ 4 ದಿವಸದಿಂದ ಮತ್ತೆ ಒಂದು ಆಕಳನ್ನು ರಾತ್ರಿ ಏನದಂದ್ರೆ ಹಲ್ಲೆ ಮಾಡಿ ಅದನ್ನೇನದ ಕೊಯ್ದು ಮತ್ತೆ ಅದನ್ನು ಎತ್ಕೊಂಡು ಹೋಗಿ ತಿಂತಕ್ಕಂಥ ಕೆಲಸ ಮಾಡೋದು ದಾಳಿ ಮಾಡಿ ತಕ್ಷಣ ಈ ಚಿರತೆ ಹಿಡಿಬೇಕಂತಕ್ಕಂಥದ್ದು ಅರಣ್ಯ ಇಲಾಖೆ ತಕ್ಷಣ ಹಿಡಿದಿದ್ರೆ ಪ್ರತಿಭಟನೆ ಮಾಡೋದು ಎಚ್ಚರಿಕೆ ನೀಡಿದಾಗ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳು ಒಂದು ತಂಡ ರಚನೆ ಮಾಡಿ ಇವತ್ತೆಲ್ಲ ಬಂದು ಕೇಸಿ ಮತ್ತೆ ಒಂದು ಬೋನ್ ತಂದು ಕೇಸಿ ಅಶೋಕ್ ನಗರದಾಗ ಒಂದಿಟ್ರೆ ಒಂದು ಅಲ್ಲಿ ಮಸುಗುನಹಳ್ಳಿಯಲ್ಲಿ ಒಂದಿದೆ. ನಮ್ಗೆ ಇನ್ನೂ ಒಂದು 2 ಬೋನ್ ಕೊಡಿಸ್ಬೇಕು ಮತ್ತು ಇಲ್ಲೆಲ್ಲ CC camera ಎಲ್ಲ ಅಳವಡಿಸ್ಬೇಕು. ಒಟ್ಟು ತಕ್ಷಣ ಪತ್ತೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಜಮೀನು ಕಡು ಬಡವರು ಇರ್ತಕ್ಕಂಥ ದಿನನಿತ್ಯ ಅವರು ಜೋಳ ಬಿತ್ತಬೇಕು. ಈಗ ಸೀಸನ್ ಹೆಸರು ಬಿತ್ತ ಇದು ಶೇಂಗಾ ಬಿತ್ತಾರ ಮತ್ತು ಏನದಂದ್ರೆ ಹತ್ತಿ ಬಿಡಿಸ್ಲಾಕ ರೈತರು ಹೆಣ್ಮಕ್ಳು ಬರದೆ ಭಯವಾದ ವಾತಾವರಣದಲ್ಲಿ ಅದರ ತಕ್ಷಣ ಅದನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸಕ್ಕೆ ಅರಣ್ಯ ಇಲಾಖೆಯವರು ಮಾಡ್ಬೇಕಂತಕ್ಕಂಥದ್ದು ಅಂದಾಗ ನಾಳೆನಿಂದ ಎಲ್ಲ ಕಡೆಗೆ ಅಂತ ಗಸ್ತು ಹೆಚ್ಚಿಗೆ ಮಾಡ್ತೀವಿ, CC camera ಕೊಡಿಸ್ತೀವಿ, ಒಟ್ಟು ಅದನ್ನು ಪತ್ತೆ ಮಾಡಿ ಅದನ್ನು ಇಲ್ಲಿಂದ ಸ್ಥಳಾಂತರ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿಕೊಟ್ರೆ ತಕ್ಷಣ ಅದನ್ನು ಮಾಡದಿದ್ದರೆ ಮತ್ತೆ ರೈತರ ಜೊತೆ ಸೇರ್ಕೇಸಿ ಮತ್ತೆ ರೈತರ ಜೊತೆ ಸೇರ್ಕೇಸಿನ ರಸ್ತೆ ಬಂದ್ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಈಗ ನಂದೇನು ಸರ್ ಒಂದು ಇವಾಗ ಅದು ಇನ್ನೊಂದು ಸುರಪುರ ಶಾಪುರ ಇವಾಗ ಯಾಕಂದ್ರೆ ಅಲ್ಲಿದ್ದಾಗ ಇವನೋ ಇಲ್ಲ ಅಲ್ಲಿ ನಂದೇನಿಲ್ಲ, ಸ್ವಲ್ಪ ಹೆಚ್ಚಿನ ಸಂಖ್ಯೆ ಮಾಡಿಸ್ಕೊಟ್ರೆ ಜಲ್ದಿ ಇವ್ರಿಗೆ ಭಯ ವಾತಾವರಣದಾಗಾರಲ್ಲ, ಇವ್ರು ಒಂದು ಸ್ವಲ್ಪ ಇದು ಮಾಡ್ಬಿಡೋಣ.
ಈಗ ಮಾಡ್ತೀನಿ, ಒಂದು ಟೀಮ್ ಮಾಡ್ತೀನಿ. ಒಂದು ಟೀಮ್ ಮಾಡಿ ಬೆಳಗ್ಗೆ ಸಂಜೆ ನೈಟ್ದೊಂದು ಬೆಳಗ್ಗೆದೊಂದು ಪೆಟ್ರೋಲಿಂಗ್ ಟೀಮ್ ಮಾಡಿಕೊಂಡು
ಹಾಂ, ಆಮೇಲೆ ಸಿ ಹೆಂಗೆ ಹಾಂ ಹಾಂ
ಹೆಂಗೆ ಹೋಗ್ಯದ? ಇಲ್ಲಿ ಬಿದ್ದವ್ರಿ ಕರೆಕ್ಟಾಗಿ ಬರ್ರಿ, ಇಲ್ಲಿ ಕರೆಕ್ಟ್ ಬಿದ್ದದ. ಅದು ಯಾವಾಗ ಬರ್ತಾ ಗೊತ್ತಾಗ.
ಇವ್ರು ಗುಂಪು ಮಾಡ್ರಿ ನೋಡ್ರಿ, ಜಾಸ್ತಿ ಬಿಡ್ತದೆ ಇವ್ರು ಗುಂಪು ಆಗಿಬಿಟ್ರೆ ಅದಕ್ಕೆ ಹಾಂ, ಮತ್ತೆ ಇಲ್ಲಿ ಚೇಂಜ್ ಮಾಡ್ಬೇಕನ್ನೋದು ನನಗನ್ನಿಸ್ತದ.
ಈ ಗುಂಪು ಮಾಡಿಸಿ ನೋಡ್ರಿ ಅವ್ರು.
ಯಾವುದೋ ಲೊಕೇಶನ್ ಇಲ್ಲಿ ಇರ್ತದೇನೋ ಚೇಂಜ್ ಮಾಡ್ತಾರೆ, ಇಲ್ಲಿ ಇರ್ತದೆ.
ಈಗ 2-3 ದಿನದಲ್ಲಿ ಯಾವಾಗನ ಒಂದು ನಾಯಿ ಆಗಲಿ ಕುರಿ
ಆ ಸ್ಮೆಲ್ಲಿಗೆ ಬಂದು ನೋಡ್ರಿ, ಅದು ಬಂದು ರಾತ್ರಿಗೆ ಇವ್ರಿಗೆ ಗೊತ್ತ. ಆಮೇಲೆ ಅಷ್ಟು ದಿನ ತನ ನನಗೆ ಗೊತ್ತಿರಂಗ ಸರ್ ಎಷ್ಟವರ ಒಂದು ಮಾಡ್ಬೇಕಲ್ಲ ಅಲ್ಲ.
ನೀವೇ ಇದು ಮಾಡ್ದಾಗ ನಾವು ಮಾಡಮ್ ನಿಮ್ದೇನು.
ನಾನು 19 ವರ್ಷ ಆಯ್ತು ಸರ್, ನಾನು ಬಿಡೋದಿಲ್ಲ. ಇದು ಅಂದಲ್ರಿ, ನಾ ಯಾವುದೇ ಇರ್ಲಿ ನಂದು ಕೆಲಸ ನಾನು
ಇಲ್ಲ, ರಾತ್ರಿಗೆ ಒಬ್ಬರೇ ಆಗ್ತಿರಲ್ಲ, ಇದಾಗಲ್ಲ.
ಎಲ್ರಿ ಭಕ್ತರು
ನಾವು ಈಚೆಗಿನ ಅದೇ ರೂಮ್ನಾಗ ಇರ್ತೀವಿ ನಾವು ಇನ್ನ ಎಲ್ಲ ನನಗ
ಸೌಕರ್ಯ ಸಾಬು.
ಕಡೆ ಅದು ನಾಯಿ ಹೈರಾಣ ಆಗ್ತದೆ ಇಲ್ಲ, ಊಟ ಗೀಟ ಹಾಕಿ ಹಿಂದಗಡೆ.
ಐದು ಆಗ್ತಲ್ಲ ಸರ್, ಈಗ 4 ಗಂಟೆಗೆ ಆಗ್ತದೆ ಸರ್.
ಮೆಸೇಜ್ ಮಾಡಿರಿ. ನಾವೇನಾದ್ರೂ ಕ್ಯಾಮ್ರಾ ಅಲ್ಲಿಗೆ ಶಿಫ್ಟ್ ಮಾಡಿ ಅದನ್ನು ಬಾಡಿನ ಅದ್ರಾಗ ಹಾಕಿ ಕ್ಯಾಮ್ರಾ ಟ್ರ್ಯಾಪ್ ಅದ್ರ ಬಗ್ಗೆ ನಾವು ಗೊತ್ತಾ ಮಾಡೋದು.
ಎಸ್, ಅದನ್ನ ನಾವೇನ ಚಿರತೆ ಅದು ಮತ್ತೆ ಬೇರೆ ಅದು.
ಈಗ ವಯಸ್ಸಾಗಿದೆ ಅಲ್ಲ, ವಯಸ್ಸಾಗ್ಯದ ಅಥವಾ ಅದಕ್ಕೆ ಏನಾದ್ರು ಇಂಜುರಿ ಆಗ್ಯದು, ಈಜಿ ಇರೋಂಥದ್ದು ಯಾಕೆ ತಿಂತಾ ಇದೆ ಅದು ಅದು ಸ್ವಲ್ಪ ನಾವು ಸ್ವಲ್ಪ
ಎಸ್ ಎಸ್ ಹಾಂ ಹಾಂ ಒದಿರ್ತಾ
ಹಾಂ, ಒದ್ರದ್ರ.
ಈಗ ಬೋನ್ ಎಲ್ಲಿ ಅದ್ರ?
ಅಲ್ಲಿ ಮುಂದೆ.
ಹೋಗ್ತಾನೆ ಹೋಗ್ಬೇಕು. ಹಾಂ,
ಕ್ಯಾಮ್ರಾ ಟ್ರ್ಯಾಪ್ ಮಂಗಾಯ್ತಾನೆ
ಮೊಸನಳ್ಳಿ ಸಣ್ಣದು.
ಅಲ್ಲಿಂದ ತರಿಸಿದೀವಿ ರಾಮಚಂದ್ರದಿಂದ ಮೊದಲು ಅದು.
ಇದು ಇದು ರಾಮಸಮುದ್ರ ಐತಿ.
ಎಲ್ಲರೂ ಆಫೀಸರ್ ಬಂದು ಕೇಸಿ, ಡಿಪಾರ್ಟ್ಮೆಂಟು ಆಫೀಸರ್ ಬಂದು ಕೇಸಿ ಎಲ್ಲ ನೋಡ್ಕೊಂಡು ಹೋಗ್ಯಾರ. ನೋಡ್ಕೊಂಡು ಹೋದಲ್ಲಿ ಏನದಂತ, ಎಲ್ಲರೂ ಈಗ ಈ ಬಯಲಿಗೆ ಬರ್ಬೇಕಾದ್ರೆ ಎಲ್ಲ ಕೂಲಿ ನಾಲಿ ಮಾಡ್ಬೇಕಾದ್ರೆ ಯಾರು ಹೆಣ್ಮಕ್ಳು ಬರವಲ್ರು. ಎಲ್ಲ ರೈತರು ಏನದ ಅಂತಂದ್ರೆ ಎಲ್ಲ ಭಯ ಬಿದ್ದದ. ಎಲ್ಲ ಭಯ ಬಿದ್ದದಕ್ಕಾಗಿ ಎಲ್ಲ ರೈತರು ಬಿತ್ತಲಾರ್ದ ನಿಂತಾರ. ಅದಕ್ಕಾಗಿ ಇದು ಎಷ್ಟೊತ್ತಿದ್ರೆ ಇದು ಎಷ್ಟೊತ್ತಿದ್ರೆ ಇನ್ಕ್ವೈರಿನಿಂದ ಇದು ಎಷ್ಟೊತ್ತಿದ್ರೆ ದಯ ಮಾಡಿ ಅದನ್ನು ಏನನ್ನ ಏನನ್ನ ಮಾಡ್ಕೊಂಡು ಒಯ್ಬೇಕು.
ನಿಮ್ಮ ಹೆಸರು?
ಸಾಯ್ಬಂಡ್ರಿ ಮುಂಡ್ರಿಗೆ.
ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಬಂದಾರ್ರಿ, ಬಂದು ನೋಡ್ಕೊಂಡು ಹೋಗ್ಯಾರ. ಈಗೇನಪ್ಪ ಅಂದ್ರೆ CC ಕ್ಯಾಮ್ರಾವು ಕೂಡ್ಸಂತ ಹೇಳ್ಯಾರ. ಮತ್ತು ಉಮೇಶ್ ಅಣ್ಣವ್ರು ಇದಕ್ಕಿನ್ನ ಕೂಡ್ಸ್ಲಿಲ್ಲಪ್ಪ ಅಂದ್ರೆ ಪ್ರತಿಭಟನೆ ಮಾಡಮಂತ ಹೇಳ್ಯಾರ ಅವರು. ಇವ್ರು ಏನಪ್ಪ ಅಂದ್ರೆ ಅರ್ಜೆಂಟ್ ಅದು ಕೂಡಿಸ್ಲೇಬೇಕಂತೇಳಿ ನಿಮ್ಮ ಕೈ ಜೋಡಿಸ್ತೀನಿ ಅಂತ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಹುಷೇನಪ್ಪ ರೀ.